ರಕ್ಷಣಾ ಸಚಿವಾಲಯ, ರಕ್ಷಣಾ ಪ್ರಧಾನ ಲೆಕ್ಕ ನಿಯಂತ್ರಕರ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿಂದು ರಕ್ಷಣಾ ಇಲಾಖೆಯ ಪಿಂಚಣಿದಾರರಿಗೆ ಸ್ಪರ್ಶ್ ಸಹಾಯ ವಿಸ್ತರಣೆ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಹೆಚ್ಚುವರಿ ಪ್ರಧಾನ ಲೆಕ್ಕ ನಿಯಂತ್ರಕ ರಾಜ್ಕುಮಾರ್ ಅರೋರಾ, ಲೆಕ್ಕ ನಿಯಂತ್ರಕ T Rambabu, major general S S Ahlawat, brigadier Rohit Shetty ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ರಾಜ್ಕುಮಾರ್ ಅರೋರಾ ನಿವೃತ್ತ ಯೋಧರ ಪಿಂಚಣಿ ಸಮಸ್ಯೆಗಳ ಪರಿಹಾರಕ್ಕೆ ಹಮ್ಮಿಕೊಂಡಿದ್ದ ಅದಾಲತ್ ವೀಕ್ಷಿಸಿ ಪಿಂಚಣಿದಾರರ ಸಮಸ್ಯೆಗಳನ್ನು ಆಲಿಸಿದರು.
आज से लेकर परसों तक, यानी
ನಂತರ ಅವರು, ಪಿಂಚಣಿದಾರರು ದೇಶ ಸೇವೆಗಾಗಿ ತಮ್ಮ ಬದ್ಧತೆಯ ಜೊತೆಗೆ ಸಾಕಷ್ಟು ತ್ಯಾಗ ಮಾಡಿದ್ದಾರೆ. ಅವರ ಹಿತ ಕಾಯುವುದು ನಮ್ಮೆಲ್ಲರ ಮೊದಲ ಆದ್ಯತೆ. ಪಿಂಚಣಿದಾರರ ಸಮಸ್ಯೆಗಳಿಗೆ ಸ್ಥಳದಲ್ಲೇ ಪರಿಹಾರ ಕಲ್ಪಿಸಲು ನಾವು ಬದ್ಧರಾಗಬೇಕು ಎಂದು ತಿಳಿಸಿದರು.
स्पर्श सेंटर्स की मदद लेते हुए हम स्पर्श आउटरीच प्रोग्राम चलाएंगे, जिसमें से चौवालीस स्टेशंस, चौवालीस स्टेशंस पर ये प्रोग्राम अभी तक संचालित किया जा चुका है।
But also to highlight
S S Ahlawat ಬೇರೆ ಬೇರೆ ರಾಜ್ಯಗಳಲ್ಲಿ ಕರ್ತವ್ಯ ನಿರ್ವಹಿಸಿದ್ದ ಸೈನಿಕರಿಗೆ ಜೀವಿತ ಪ್ರಮಾಣ ಪತ್ರ ನೀಡಲು ಈ ರೀತಿಯ ಕಾರ್ಯಕ್ರಮಗಳು ಅನುಕೂಲವಾಗಿದೆ ಎಂದು ಹೇಳಿದರು.
servicemen and their families. This outreach program is a critical initiative aimed at connecting with you directly, addressing your concerns and sharing updates on the technological advancements designed to serve all of us, the veterans, better.
Footfall of around
Rambabu, ಸೇವೆಯ ಬಳಿಕ ಪಿಂಚಣಿ ನಿವೃತ್ತ ಯೋಧರ ಗೌರವಯುತ ಜೀವನಕ್ಕೆ ಆಧಾರವಾಗಿದೆ. ಈ ದೆಸೆಯಲ್ಲಿ ಬೆಂಗಳೂರು, ಪಣಜಿ ಸೇರಿದಂತೆ ನಾಲ್ಕು ನಗರಗಳಲ್ಲಿ ಪಿಂಚಣಿದಾರರ ಅಹವಾಲು ಸಲ್ಲಿಕೆ ಕೇಂದ್ರಗಳನ್ನು ತೆರೆಯಲಾಗಿದೆ ಎಂದು ತಿಳಿಸಿದರು.
The footfall in November two thousand twenty-four, as of now, has already crossed six thousand in all our Sparsh centers.